But technically I am not
ಇಲ್ಲ, ಅದನ್ನೇ ನಾವೇನೋ ಸಜೆಸ್ಟ್ ಮಾಡಿದ್ವಿ ಅಂದ್ರೆ ಬಾಟಮಿಂದ ಮಾಡ್ಕೊಂಡು ಬಂದ್ರೆ ಇದಾಗಲ್ಲ.
ನನಗೆ ಮಂಜು.
ಸ್ಟಾರ್ಮ್ ವಾಟರ್ ಡ್ರೈನು ಡಿಸಿಲ್ಟಿಂಗ್ ಮಾಡಬೇಕು. ಈಗ ಆಲ್ರೆಡಿ ಒಬ್ರಿಗೆ ಏಜೆನ್ಸಿಗೆ ಒಪ್ಸಿದ್ದೀವಿ. ಈಗ ಆಲ್ರೆಡಿ ಅವರು ಬಂದಿದ್ದಾರೆ. ಈಗ ಎಲ್ಲಿ ಡೌನ್ ಸ್ಟ್ರೀಮಿಂದ ಎಲ್ಲಿ ನೀರು ಹರಿದು ಹೋಗುತ್ತೋ, ರಾಜಕಾಲುವೆ ಮುಖಾಂತರ ಊರು ಹೊರಗಡೆ ಹೋಗುತ್ತೋ, ಅಲ್ಲಿ ಆ ಪಾಯಿಂಟಿಂದ ಈಗ ಸಮರೋಪಾದಿಯಲ್ಲಿ ಈಗ ಸ್ಟಾರ್ಮ್ ವಾಟರ್ ಡಿಸಿಲ್ಟಿಂಗ್ ಮಾಡಲಿಕ್ಕೆ ನಾವು ಕ್ರಮ ವಹಿಸ್ತಾ ಇದ್ದೀವಿ. ನಾಳೆ ಬೆಳಗ್ಗೆಯಿಂದ ಆ ಕೆಲಸ ಶುರು ಆಗುತ್ತೆ. ಅದಕ್ಕೆ ಪೂರ್ವ ತಯಾರಿಯಾಗಿ ಏನಂದರೆ, ಈಗ ಒಳಗಡೆ ಈಗೇನು ಎಂಟಿ ಇದರಲ್ಲಿ ಫೋರ್ತ್ ಬ್ಲಾಕಲ್ಲಿ ಏನು ನಿನ್ನೆ ಅನಾಹುತ ಆಯಿತು, ಅದಕ್ಕೆ ಎಲ್ಲೆಲ್ಲಿ ಎಲ್ಲ ಸ್ಟಾರ್ಮ್ ವಾಟರ್ ಡ್ರೈನ್ನ, ಅಂದರೆ ಮಳೆ ನೀರು ಚರಂಡಿಗಳು ಏನಿದಾವೋ ಅವನ್ನೆಲ್ಲ ಡ್ರೈನ್ ಡಿಸಿಲ್ಟಿಂಗ್ ಮಾಡಲಿಕ್ಕೆ ಸಪ್ರೇಟಾಗಿ ಪ್ಯಾರಲಲ್ ಆಗಿ JCBಗಳನ್ನ ಅರೇಂಜ್ ಮಾಡಿದ್ದೀವಿ. ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಲಿ ಅದು ಕೆಲಸ ಶುರು ಆಗುತ್ತೆ. ಈ ವರ್ಕು ಕೂಡ ಸಮರೋಪಾದಿಯಲ್ಲಿ ಸೈಮಲ್ಟೇನಿಯಸ್ ಶುರು ಮಾಡ್ತೀವಿ.
ಸರ್, ಇದೇ ಸಮಸ್ಯೆ ಉರಿಗೆಂಪೇಟಲ್ಲಿ ಇದೆ ಸರ್. ರಾಜಕಾಲುವೆ ಅದು ಸುಮಾರು ವರ್ಷದಿಂದ ಉರಿಗೆಂಪೇಟೆ. ಹಾಂ ಸರ್.
ಈಗ ತಾವು ನೋಡಿದಾಗೆ ಸರ್, ಈಗ ಲಾಸ್ಟು ಆಗಸ್ಟಲ್ಲಿ ಇದೇ ಥರ ಭೀಕರವಾಗಿ ಮಳೆ ಬಂತು. 25, 26ನೇ ತಾರೀಕು. ಆವತ್ತಿನ ದಿವಸ ಏನು ಮಾರನೇ ದಿವಸ ನಾವು ಏನು ಎಚ್ಚೆತ್ಕೊಂಡು ಎಲ್ಲ ಸ್ಟಾರ್ಮ್ ವಾಟರ್ ಡ್ರೈನ್ನ ಡಿಸಿಲ್ಟಿಂಗ್ ಮಾಡಿದ್ವಿ. ಅಪ್ ಟು ಎಲ್ಲಿವರೆಗೂ ಅಂದರೆ ನಾಗಶೆಟ್ಟಿಹಳ್ಳಿ ಹೋಗುತ್ತಲ್ಲ, ಆ ಲಿಂಕ್ವರೆಗೂ ಮಾಡಿದ್ದೀವಿ. ಈಗ ಆ ಒಂದು ಫ್ರೀಕ್ವೆನ್ಸಿ ಇಲ್ಲ, ಯಾಕೆಂದರೆ ಸ್ಟಾರ್ಮ್ ವಾಟರ್ ಡ್ರೈನ್ ಆಲ್ರೆಡಿ ಒಂದು ಸ್ವಲ್ಪ ಕ್ಲಿಯರ್ ಆಗಿದೆ. ಬಟ್ ಆದಾಗ್ಯೂ ಕೂಡ ನಾವು ಮುನ್ನೆಚ್ಚರಿಕೆಯಾಗಿ ಇದನ್ನು ಡ್ರೈನ್ನ ಡಿಸಿಲ್ಟಿಂಗ್ ಮಾಡಲಿಕ್ಕೆ ಇವತ್ತಿಂದ ಕ್ರಮ ವಹಿಸ್ತೀವಿ. ಮ್ಯಾಕ್ಸಿಮಮ್ ಒಂದು 5 ಟು 6 ಡೇಸ್ ಒಳಗೆ ಇದು ಸಂಪೂರ್ಣವಾಗಿ ಕೆಲಸ ಮುಗಿಸ್ಕೊಡ್ತೀವಿ.
ಮಳೆಯಿಂದ ನೀವೇನು ನೋಡಿದ್ದೀರಾ, ಎಲ್ಲ ಕಡೆ ಮರ ಬಿದ್ದೋಗಿದೆ. ನಮಗೆ ನಿನ್ನೆ ರಾತ್ರಿ ಬೆಮೆಲ್ ಹತ್ರ ಮತ್ತು ಕೆಲವೊಂದು ಇಂಟೀರಿಯರ್ ಭಾಗದಲ್ಲಿ ಮತ್ತು ಮಸ್ಕಮ್ ಏರಿಯಾದಲ್ಲಿ ಮಳೆದು ಕಂಪ್ಲೇಂಟ್ ನಮ್ಗೆ ಬಂದಿದೆ. ನಾವು ಎಲ್ಲ ಸಾರ್ವಜನಿಕರು ಈ ರೀತಿ ಮರ ಬಿದ್ದಿದೆ ಅಂತ ನಮಗೆ ತಿಳಿಸಿದ್ರೆ ನಾವು ಕೂಡಲೇ ಅದನ್ನು ತೆರವು ಮಾಡ್ತೀವಿ. ನಾವು ಅದನ್ನು ಮರ ಬೀಳೋ ಸಂಭವ ಇದೆ ಅಂತ ತಮ್ಮ ಸಾರ್ವಜನಿಕರು ತಿಳಿದಲ್ಲಿ ನಮಗೆ ಲಿಖಿತವಾಗಿ ನೀಡಿದಲ್ಲಿ ನಾವು ಸಮರೋಪಾದಿಯಲ್ಲಿ ಆ ಮರಗಳನ್ನ ಕಟ್ ಮಾಡೋ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಅದನ್ನು ಕಟ್ ಮಾಡ್ತೀವಿ ಮರಗಳನ್ನ.
ಇದು ಡಿಸಿಲ್ಟಿಂಗ್ ಮಾಡ್ತಿದ್ದಾರೆ. ಇದು ನಾಳೆ ಬೆಳಿಗ್ಗೆ ಸ್ಟಾರ್ಟ್ ಮಾಡ್ತೀವಿ. ನೋಡೋಣ, ಅಲ್ಲಿ ಹೋಗೋಣ, ಹೋಗಿ ಬರೋಣ, ಮತ್ತೆ ಬರ್ತಾರೆ.
ಅಳತೆ ಮಾಡ್ತೀನಿ. ಇವೆಲ್ಲ ನೋಡ್ರಿ, ಅಲ್ಲಿ ನಿಮ್ದು ಏನು ಡಿಸ್ಪ್ಲೇ ಇರಲ್ಲ, ಹೋಗ್ಬಿಡ್ತವೆ.
ಇಲ್ಲ, ಅದು ಇಲ್ಲಿ ಬರೋದು.
ನೀವು ಅದಕ್ಕೆ ನಮ್ಮನ್ನ ಹಿಡ್ಕೊಂಡು ಕೂತ್ಕೊಂಡು ಹೋಗ್ಬಿಟ್ಟು ನಾವು ಕೆಲಸ ಮಾಡ್ತಾ ಇರೋದು. ನೀವು ನಿಮ್ಮ ಡಿಪಾರ್ಟ್ಮೆಂಟಿಂದ ಏನು ಸಹಕಾರ ಮಾಡ್ಕೋಬೇಕಲ್ವಾ?
ಅದೇ ಸ್ವಾಮಿ ತಪ್ಪು. ಹಂಗಲ್ಲ, ಅಟ್ಲೀಸ್ಟ್ ಇದನ್ನ ಒಂಚೂರು ನೀರು ಹೋಗೋ ಥರ ದಾರಿ ಮಾಡ್ಬಿಟ್ಟು.
ఇప్పుడు సద్య నీళ్ళు పోయేదానికి అట్లీస్ట్ సైడ్ కన్నా
ಈಗ
ಏನಾಗ್ತಾ ಇದೆ ಗೊತ್ತಾ, ಜೋರಾಗಿ ಬಂದ ತಕ್ಷಣ ಈ ನೀರು ಇಲ್ಲಿ ಬರ್ತದೆ, ಇಲ್ಲಿ ಬಂದು ಹಿಂಗೆ ಸಿಲ್ಟ್ ಆಗೋಗ್ಬೋದು.
ఇప్పుడు జేసీబీ రమ్మని దీని అట్లీస్ట్ కొంచెం
ಈಗ ಸಿಂಪಲ್ ನೋಡಿಲ್ಲ,
ಬರಲ್ಲ. ನೀನು ಅಲ್ಲೋ ಕಾಂಕ್ರೀಟ್ ರಿಟೈನಿಂಗ್ ವಾಲ್
ಇಲ್ಲ JCB ಆಗುತ್ತೆ
ಅಲ್ಲ, ಈಗಲ್ಲ, ಕ್ಲಿಯರ್ ಮಾಡಾದ್ಮೇಲೆ
ಅಟ್ಲೀಸ್ಟ್ ಈ ರಿಟೈನಿಂಗ್ ವಾಲ್ ಇದ್ರೇನು ಏನಾಗ್ತದೆ ಗೊತ್ತಾ, ನೀರು ಫ್ಲೋ ಆಗಲ್ಲ.
ಅಲ್ಲೇ.
ಇದು ವೆಂಟ್ ಇದೆಯಲ್ಲ, ಇದು ಒಂದು ಸ್ವಲ್ಪ ಸೆಕ್ಷನ್ ದೊಡ್ಡದಾಗ್ತದೆ, ಹೈಟ್ ಆಗ್ತದೆ.
ಅಲ್ಲಲ್ಲ, ಅವ್ರು ಹೇಳೋದು ಏನಂದ್ರೆ ಈಗ
ಇಲ್ಲ
ನಾಗರಾವ್
నాగరావే
ಕೆರೆ ಕೆರೆ ಗುರು, ನಾಗರಾವಲ್ಲ.
ಅಲ್ವಾ ಸರ್? ನಾಗರಾವ್ ಅಲ್ವಾ?
ನಾಗರಾವ್ ಇಲ್ಲ ಪಾಪ,
ನಾಗಬಂತ ನಾಗಬಂತ ನಾಗರಾವಲ್ಲ ಗುರು.
ತನ್ನಿ ಪಾಂಬ ಅವಲ್ಲ. ಕನ್ನಡ ಎತ್ತು ನಿನ್ ಪಾಕೆಟ್ಗೆ ಹಾಕ್ಬಿಡ್ತೀನಿ ಇರು.
ಏ ಬಾಗುರು, ನನ್ನ ಪಾಕೆಟಿಂದ ನಿನ್ನ ಪಾಕೆಟ್ಗೆ ಹಾಕ್ಬಿಡ್ತೀನಿ. ಕೆರೆ.
ಏ ಇಲ್ಲಿ ಬರ್ತದೆ ಈಗ, ನಿಮ್ಗೆ ಇಟ್ಕೊಂಡು ಹೋಗೋದು.
ಏನೋ ಗೊತ್ತಿ. ಮಾಮೂಲ.